ಔಷಧ ರೂಪದಲ್ಲಿ ನಾವೇನಪ್ಪ ಮಾಡಬಹುದು ಅಂತಾದ್ರೆ, ಪಾರಂಪರಿಕ ಆಯುರ್ವೇದ ಪದ್ಧತಿಯಲ್ಲಿ ಹೇಳೋದಾದ್ರೆ ಬೆಟ್ಟದ ನಲ್ಲಿಕಾಯಿನ ತಂದು ಫ್ರೆಶ್ ಆಗಿರುವಂಥದ್ದನ್ನ ಅದನ್ನ ತುರಿದು ತುರಿಯನ್ನು ತೆಗೆದುಕೊಂಡು ಮಜ್ಜಿಗೆಯ ಜೊತೆಯಲ್ಲಿ ಕುದಿಸಬೇಕು. ಅದನ್ನ ಮಜ್ಜಿಗೆಯ ಜೊತೆಯಲ್ಲಿ ಅದನ್ನ ಚೆನ್ನಾಗಿ ಬೇಯಿಸಿ ಅದು ಪೇಸ್ಟ್ ರೀತಿ ಆದಾಗ ಆ ಪೇಸ್ಟ್ ಅನ್ನ ತೆಗೆದುಕೊಂಡು ತಲೆಯ ಭಾಗಕ್ಕೆ ಚೆನ್ನಾಗಿ ಅದನ್ನ ಒತ್ತಿ ಮೆತ್ತುವಂಥದ್ದು. ಮೆತ್ತಿ ಔಡಲ ಎಲೆಯನ್ನ ತೆಗೆದುಕೊಂಡು ಬಂದು, ಔಡಲ ಅಂದ್ರೆ ಹರಳೆಲೆ, ಹರಳೆಲೆಯನ್ನ ತಂದು ಅದನ್ನ ಕಟ್ಟಿ ಅದರ ಮೇಲ್ಗಡೆ ಒಂದು ತೆಳುವಾದಂತಹ ಬಿಳಿಯ ಬಟ್ಟೆಯನ್ನ ಕಟ್ಟಿ ಈ ಒಂದು ಚಿಕಿತ್ಸೆಯನ್ನ ವಾರಕ್ಕೆ ಒಮ್ಮೆ ಆದ್ರೂ ನಾವು ಮಾಡ್ತಾ ಬಂದ್ರೆ, ಸೊ ಇದು ಒಂದು 21 ಬಾರಿ ನಾವು ಮಾಡುವಷ್ಟರಲ್ಲಿ ಒಳ್ಳೆಯ ಫಲಿತಾಂಶ ನಮಗೆ ಸಿಕ್ಕತ್ತೆ. ಇದು ಗುಣಮುಖರಾಗ್ತಾ ಇರ್ತಕ್ಕಂಥದ್ದು ಅಥವಾ ಆಗಾಗ ಆಗ್ತಾ ಇರ್ತಕ್ಕಂಥದ್ದು ಕಡಿಮೆ ಆಗೋದನ್ನ ನಾವು ಗಮನಿಸಲಿಕ್ಕೆ ಸಾಧ್ಯ ಇದೆ. ಇದು ಎಕ್ಸ್ಟರ್ನಲ್ ಆಗಿ ಮಾಡುವಂತಹ ಒಂದು ಕ್ರಿಯೆ. ಹಾಗೆಯೇ ದೇಹದ ಒಳಗೆ ಬೆಟ್ಟದ ನಲ್ಲಿಕಾಯಿಯನ್ನ ತಿನ್ನಿಸುವಂತಹ ಕೆಲಸವನ್ನು ಕೂಡ ನಾವು ಮಾಡಬಹುದು. ವಾರದಲ್ಲಿ 2ರಿಂದ 3 ಬಾರಿ ಬೆಟ್ಟದ ನಲ್ಲಿಕಾಯಿಯನ್ನ ತಿನ್ಲಿಕ್ಕೆ ಕೊಡುವಂತ ಅಥವಾ ಆಮಲಕ್ಕಿ ಅಥವಾ ತ್ರಿಫಲಾ ಚೂರ್ಣಗಳನ್ನ ನಾವೇನ್ ಮಾಡ್ಬೋದು, ಕಷಾಯ ಮಾಡಿ ನೀರಿನಲ್ಲಿ ಬೆರೆಸಿ ಸೇವನೆ ಮಾಡಲಿಕ್ಕೆ ಕೊಡಬಹುದು. ಇನ್ನೊಂದು ಔಷಧ ಏನಪ್ಪ ಮಾಡ್ಕೊಳ್ಬಹುದು ಅಂತಂದ್ರೆ ಬಿಳಿಯ ಈರುಳ್ಳಿ. ತಕ್ಷಣ ಇವಾಗ ಫಿಟ್ಸ್ ಬಂದ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ, ಬಂದು ಒದ್ದಾಡ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ನಾವ್ ಏನ್ ಮಾಡಬಹುದಪ್ಪ ಅಂತಂದ್ರೆ, ಸೊ ಒಂದು ಬಿಳಿಯ ಈರುಳ್ಳಿಯ ರಸವನ್ನ ತೆಗೆದುಕೊಳ್ಬೇಕು. ಬಿಳಿಯ ಈರುಳ್ಳಿಯ ರಸವನ್ನ ತೆಗೆದುಕೊಂಡು ಸೊ ಅದನ್ನ ಮೂಗಿನಲ್ಲಿ ಹಾಕಿ ಸಾಧ್ಯವಾದರೆ ಬಾಯಿಂದ ಒಂದು 2 ಹನಿಯನ್ನ ಕೊಡೋದು ಕೂಡ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಇನ್ನೊಂದೇನಪ್ಪ ಮಾಡಬಹುದು ಅಂತಂದ್ರೆ ಕಹಿ ಪಡವಲಕಾಯಿ ಅಂತ ಕರಿತೀವಿ. ಕಹಿ ಪಡವಲಕಾಯಿಯ ರಸವನ್ನ ಕೂಡ ನಾವು ಇದೇ ರೀತಿ ಮಾಡಬಹುದು. ಸೊ ಈ ರೀತಿ ಬಾಯಿಂದ ಕೊಡೋದು ಮತ್ತೆ ಮೂಗಿನಿಂದ ಹಾಕುವಂತಹ ಕೆಲಸವನ್ನ ಮಾಡಬಹುದು. ಸೊ ಈ ರೀತಿ ಮಾಡಿದಾಗ ಸೊ ತಾತ್ಕಾಲಿಕವಾಗಿ ತಕ್ಷಣಕ್ಕೆ ಅವರಿಗೆ ಸ್ವಲ್ಪ ಪರಿಹಾರ ಖಂಡಿತ ಸಿಕ್ಕತ್ತೆ. ಇದರ ಜೊತೆಗೆ ನಾನು ಬೇರೆ ಸಮಸ್ಯೆಗಳಲ್ಲಿ ಹೇಳುವ ಹಾಗೆ ಇದು ಈ ಮೂರ್ಛಾ ರೋಗ ಸಂಬಂಧಪಟ್ಟಿದ್ದು ಅಂತಂದ್ರೆ ಮೇದಾಮ್ಲಗಳಿಗೆ ಸಂಬಂಧಪಟ್ಟಿದ್ದಾದ್ರಿಂದ ನಮಗೆ ದೇಹಕ್ಕೆ ಬೇಕಾಗುವಂತಹ ಮೇದಾಮ್ಲಗಳ ಕೊರತೆ ಆಗದಂತೆ ನಾವು ನೋಡಿಕೊಳ್ಬೇಕು. ಸೊ ಇದಕ್ಕೆ ಆ ಜೊತೆಗೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ ಅಂತ ಏನ್ ಹೇಳ್ತೀವಿ, ಕೆಂಪು ರಕ್ತ ಕಣಗಳ ಕೊರತೆ ಆಗದಂತೆ ನಾವು ನೋಡಿಕೊಳ್ಳಬೇಕು. ಇದಕ್ಕೆ ನಾವೇನ್ ಮಾಡ್ಬೋದು ಅಂತಂದ್ರೆ ಸೊಪ್ಪು ತರಕಾರಿಗಳನ್ನು ಹೆಚ್ಚು ಸೇವನೆ ಮಾಡುವಂಥದ್ದು, ಹಸಿಯ ತರಕಾರಿಗಳನ್ನು ಹೆಚ್ಚು ಸೇವನೆ ಮಾಡುವಂಥದ್ದು, ಹಾಗೆ ಹಸಿಯ ಬೀಜಗಳನ್ನ ಅಲ್ಪ ಪ್ರಮಾಣದಲ್ಲಿ ದಿನಕ್ಕೆ ಒಂದು 5-5 ಬೀಜ, ಒಂದೊಂದು ರೀತಿ ಬೀಜವನ್ನ ನಾವು ಸೇವನೆ ಮಾಡ್ತಾ ಬರುವಂಥದ್ದು. ಈ ಎಲ್ಲವನ್ನು ನಾವು ಮಾಡಿದ್ದೇ ಆದ್ರೆ ಖಂಡಿತವಾಗಿಯೂ ಕೂಡ ಈ ಮೂರ್ಛಾ ರೋಗವನ್ನ ಕ್ರಮೇಣವಾಗಿ ಹಂತ ಹಂತವಾಗಿ ಹಿಡಿತಕ್ಕೆ ತಂದುಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಇದಕ್ಕೆ ಬೇಕಾಗುವಂತಹ ಪೂರಕವಾದ ಆಹಾರ ಮತ್ತು ಔಷಧೋಪಚಾರ ನಮ್ಮ ಕೇಂದ್ರದಲ್ಲಿ ಸಿಗುತ್ತೆ, ರೆಡಿಯಾಗಿ ಸಿಗುತ್ತೆ. ಅವಶ್ಯವಿದ್ದವರು ನಮ್ಮನ್ನ ಭೇಟಿ ಮಾಡಬಹುದು. ಸೊ ಭೇಟಿ ಮಾಡಿ ನಮ್ಮ ಉತ್ಪನ್ನಗಳನ್ನು ತರಿಸಿ ಬಳಸ್ಕೊಳ್ಳಬಹುದು. ಸಾಧ್ಯವಾಗುವಂಥವರು ಮನೆಯಲ್ಲೇ ಈಗ ಹೇಳುವಂತಹ ಎಲ್ಲ ಈ ಔಷಧೋಪಚಾರಗಳನ್ನು ಮಾಡ್ಕೊಳ್ತಾ, ಸೊ ಜೊತೆಗೆ ಧ್ಯಾನ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಮೂರ್ಛಾ ರೋಗದಿಂದ ಹೊರಬರಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಮೂರ್ಛಾ ರೋಗ ಇರುವಂತವರಿಗೆ ಎಂತಹ ಯಾವೆಲ್ಲ ಹಣ್ಣುಗಳನ್ನು ನಾವು ತಿನ್ನಿಸ್ಬೋದು, ಹಾಗೆ ತರಕಾರಿಯಲ್ಲಿ ಸೊಪ್ಪಿನಲ್ಲಿ ಎಂತಹ ಯಾವುದನ್ನು ಹೆಚ್ಚು ಕೊಡಬಹುದು, ಈ ವಿಚಾರವಾಗಿ ತಿಳ್ಕೊಳ್ಬಹುದಾದರೆ ಖಂಡಿತವಾಗಿಯೂ ಇಂಥವರಿಗೆ ಪಾಲಕ್ ಸೊಪ್ಪಿನಲ್ಲಿ ತಗೊಳ್ಳೋದಾದ್ರೆ ಪಾಲಕ್ ಸೊಪ್ಪು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಈ ಪಾಲಕ್ ಸೊಪ್ಪಿನ ಖಾದ್ಯಗಳನ್ನು ನಾವು ಮಾಡಿ ಇವರಿಗೆ ತಿನ್ನಿಸೋದ್ರಿಂದ ಅತ್ಯಂತ ಫಲಪ್ರದವಾಗಿ ಇದು ಕೆಲಸ ಮಾಡುತ್ತೆ. ಅದರ ಜೊತೆಗೆ ಆಗಾಗ ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿಯನ್ನ ಸೊ ನಾವು ಆಹಾರದಲ್ಲಿ ಅವರಿಗೆ ಕೊಡಬೇಕಾಗಿ ಬರುತ್ತೆ. ಇದರ ಜೊತೆಗೆ ಹೆಸರು ಕಾಳನ್ನ ನಾವು ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ಸೊ ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನ ಹಾಕಿ, ಬೆಲ್ಲವನ್ನ ಹಾಕಿ, ಒಂದು ಅರ್ಧ ಸ್ಪೂನ್ ಜೇನುತುಪ್ಪವನ್ನ ಹಾಕಿ, ಸ್ವಲ್ಪ ಹಸಿಯ ತೆಂಗಿನಕಾಯಿಯ ತುರಿಯನ್ನ ಹಾಕಿ ಅದನ್ನ ಮಿಶ್ರಣ ಮಾಡಿ ಸೊ ಇವರಿಗೆ ತಿನ್ಲಿಕ್ಕೆ ಕೊಡುವಂಥದ್ದು. ಇದು ಎಷ್ಟು ಬಾರಿ ಮಾಡಬಹುದು? ಕನಿಷ್ಠ ವಾರದಲ್ಲಿ ಒಂದು ಬಾರಿ ಮಾಡಿದರೆ ಸಾಕು. ಸೊ ಇನ್ನ ಖರ್ಜೂರವನ್ನ, ಒಣ ಖರ್ಜೂರವನ್ನ ತಂದು ಸೊ ಅದನ್ನ ನೆನೆಸಿ ರಾತ್ರಿ ಒಂದು 4ರಿಂದ 5 ಖರ್ಜೂರವನ್ನ ನೆನೆಸಿ ಸೊ ಬೆಳಗ್ಗೆ ಅದನ್ನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿಸುವಂಥದ್ದು ಕೂಡ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಇನ್ನು ತರಕಾರಿಗಳಲ್ಲಿ ಏನೆಲ್ಲ ಸೇವನೆ ಮಾಡಬಹುದಪ್ಪ ಇವರು ಅಂತಂದ್ರೆ, ಅತ್ಯಂತ ಉಪಯುಕ್ತವಾಗಿ ಕೆಲಸ ಮಾಡುವಂತ ಕೂಷ್ಮಾಂಡವನ್ನ ಬಳಸುವ, ಕೂಷ್ಮಾಂಡ ಅಂತಂದ್ರೆ ಬೂದುಗುಂಬಳಕಾಯಿ, ಬೂದುಗುಂಬಳಕಾಯಿಯ ಜ್ಯೂಸ್ ಅನ್ನ ಮಾಡಿ ಕೊಡುವಂಥದ್ದು. ಅದರ ಜೊತೆಗೆ ಬೂದುಗುಂಬಳಕಾಯಿಯಿಂದ ಮಾಡಬಹುದಾದಂತಹ ಖಾದ್ಯಗಳು, ಸಾಂಬಾರಿನಲ್ಲಿ ಇದನ್ನ ಹೆಚ್ಚು ಬಳಸಬಹುದು. ಜೊತೆಗೆ ಜ್ಯೂಸನ್ನ ಹೇಗಪ್ಪ ಮಾಡಬೇಕು ಅಂತಂದ್ರೆ, ಬೆಳಗ್ಗೆ ಒಂದು 3 ಅಥವಾ 4 ಪೀಸು ಇದನ್ನ ಸಿಪ್ಪೆಯನ್ನ ತೆಗೆದು, ಅಥವಾ ಸಿಪ್ಪೆ ಇದ್ರೂ ಕೂಡ ಏನ್ ತೊಂದರೆ ಇಲ್ಲ, ಎಳೆಯದಾಗಿದ್ರೆ ಸಿಪ್ಪೆಯ ಸಮೇತ ಅದನ್ನ ಹೆಚ್ಕೊಂಡು ಒಳಗಡೆ ತಿರುಳನ್ನ ತೆಗೆದು ಅದನ್ನ ಮಿಕ್ಸಿಯಲ್ಲಿ ಹಾಕಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಕಾಳುಮೆಣಸು ಮತ್ತೆ ಜೀರಿಗೆ ಪೌಡರ್ ಅನ್ನ ಹಾಕಿ, ಸೈಂಧವ ಲವಣವನ್ನ ಹಾಕಿ ಸೊ ಇದನ್ನ ಜ್ಯೂಸ್ ಮಾಡುವಂಥದ್ದು. ಸೈಂಧವ ಲವಣವನ್ನ ಹಾಕಿಲ್ಲ ಅಂತಂದ್ರೆ ಜೇನುತುಪ್ಪವನ್ನ ಹಾಕಬಹುದು. ಸೊ ಜೇನುತುಪ್ಪವನ್ನ ಹಾಕಿ ಜ್ಯೂಸ್ ಮಾಡಿ ಈ ಜ್ಯೂಸ್ ಅನ್ನ 3 ದಿನಕ್ಕೆ ಒಮ್ಮೆ ಕುಡಿಸ್ತಾ ಬಂದಲ್ಲಿ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಸೊ ಇದು 10 ಹಲವಾರು ಬೇರೆ ಬೇರೆ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನ ಕೊಡುವಂತಹ ಒಂದು ಅತ್ಯುತ್ತಮವಾದಂತಹ ಒಂದು ಪಾನೀಯ ಅಂತ ಕೂಡ ನಾವು ಹೇಳ್ಬೋದು. ಹಾಗೆ ತರಕಾರಿಗಳಲ್ಲಿ ಹೆಚ್ಚು ಬಳಸಬಹುದಾದ ತರಕಾರಿ ಅಂತಂದ್ರೆ ಈಗಾಗಲೇ ಹೇಳಿದಾಗೆ ನುಗ್ಗೆಕಾಯಿ ಒಂದು ಮತ್ತು ಸಿಹಿ ಗುಂಬಳಕಾಯಿ, ಬೂದುಗುಂಬಳಕಾಯಿ ಜೊತೆಗೆ ಸಿಹಿ ಗುಂಬಳಕಾಯಿ. ಸೊ ಇವುಗಳನ್ನ ಪಲ್ಯವನ್ನ ಮಾಡಿ ಸೇವನೆ ಮಾಡುವಂಥದ್ದು ಒಂದು ವಾರದಲ್ಲಿ ಒಂದ್ 2-3 ಬಾರಿ ಸೇವನೆ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಇದು ಸಹಾಯ ಮಾಡುತ್ತೆ. ಹಾಗೆ ಅಗಸೆ ಮಜ್ಜಿಗೆಯನ್ನ ಮಾಡಿಕೊಡ್ಬೋದು, ಅಥವಾ ಅಗಸೆ ಬೀಜವನ್ನ ಸಂಜೆ ಟೈಮು ನಾವು ಸ್ನಾಕ್ಸ್ ಬಳಸುವ ರೀತಿಯಲ್ಲಿ ಅದನ್ನ ಸ್ವಲ್ಪ ಹುರಿದು, ಆಗ್ಲೇ ಹುರಿಬೇಕು ಅದನ್ನ ಒಂದು ಕಬ್ಬಿಣದ ಬಾಣಲಿಯಲ್ಲಿ ಒಂದು 25 ಗ್ರಾಮ್ ಅಷ್ಟು ತೆಗೆದುಕೊಂಡು ಅದನ್ನ ಹುರಿದು ಅವಾಗ್ಲೇ ಅದನ್ನ ಒಂದು 15-20 ನಿಮಿಷದ ಒಳಗಾಗಿ ಜಗಿದು ತಿನ್ನುವಂಥದ್ದು. ಸೊ ಹೀಗೆ ಇಂತಹ ಹವ್ಯಾಸಗಳನ್ನ ಖಂಡಿತವಾಗಿಯೂ ಇಟ್ಕೊಂಡಿದ್ದೆ ಆದಲ್ಲಿ ದೇಹಕ್ಕೆ ಬೇಕಾದಂತಹ ಸೂಕ್ಷ್ಮ ಪೋಷಕ ಸತ್ವಗಳ ಕೊರತೆಯನ್ನು ನೀಗ್ಲಿಕ್ಕೆ ಸಾಧ್ಯ ಇದೆ. ಸೊ ಹಾಗೆ ಒಳ್ಳೆಯ ಮೇದಾಮ್ಲವೂ ಕೂಡ ತುಂಬಾ ನ್ಯಾಚುರಲ್ ಆಗಿ ದೇಹಕ್ಕೆ ಸಿಗೋದ್ರಿಂದ ಸೊ ಇದು ಅತ್ಯಂತ ಶೀಘ್ರವಾಗಿ ಫಲಪ್ರದವಾಗಿ ಕೆಲಸ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಎಲ್ಲ ಆಹಾರ ಉಪಚಾರಗಳನ್ನ ಮನೆಯಲ್ಲಿ ಮಾಡಿಕೊಂಡಿದ್ದೆ ಆದ್ರೆ ಮೂರ್ಛೆ ರೋಗದಿಂದ ಖಂಡಿತವಾಗಿಯೂ ಗುಣಮುಖರಾಗ್ಲಿಕ್ಕೆ ಸಾಧ್ಯ ಅಂತ ತಿಳಿಸ್ತಾ ವೀಕ್ಷಕರೇ, ಇಲ್ಲಿಯ ತನಕ ಮೂರ್ಛಾ ರೋಗ ಯಾಕೆ ಬರುತ್ತೆ ಮತ್ತು ಅದಕ್ಕೆ ಕಾರಣಗಳೇನು, ನಾವೇನೆಲ್ಲ ಪ್ರಿಕಾಷನ್ಸ್ ಅನ್ನ ತೆಗೆದುಕೊಳ್ಬಹುದು, ಅದನ್ನು ಹೇಗೆ ಗುಣಪಡಿಸ್ಕೊಳ್ಬಹುದು ಅನ್ನುವ ಎಲ್ಲ ಸಮಗ್ರವಾದ ವಿಚಾರವನ್ನು ತಿಳ್ಕೊಂಡಿದ್ದೇವೆ.